ಹಾಯ್, ನಮಸ್ತೆ, ಶುಭ ಸಂಜೆ, ಶುಭ ಮುಂಜಾನೆ. ಸೊ ಏನಂದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನಾಟಿ ಟೊಮೆಟೊ ಇರುತ್ತಲ್ಲ, ಜವಾರಿ ಟೊಮೆಟೊ ಈ ಸೀಸನಲ್ಲಿ ಚೆನ್ನಾಗಿ ಬಂದಿರುತ್ತೆ. ಸೊ ಅದು ಸೀಸನಲ್ಲೇ ಸಿಗೋದು, ನಾರ್ಮಲ್ ಟೈಮಲ್ಲೆಲ್ಲ ಹೈಬ್ರಿಡು ಸಿಗುತ್ತೆ. ಏನಂದರೆ ಗಟ್ಟಿಗಿರ್ತವೆ, ಅಂದರೆ ಒಂದು ತಿಂಗಳವರೆಗೆ ಇಟ್ಟರೂ ಏನೂ ಆಗಲ್ಲ ಆ ಥರ. ಸೀಡ್ಲೆಸ್ಸು, ಆಮೇಲೆ ರಸ ಇಲ್ದಿರೋದು ಎಲ್ಲ ಸಿಗುತ್ತೆ. ಸೊ ಬಟ್ ಏನಂದರೆ ಇದು ಸೀಸನಲ್ಲಿ ಸಿಕ್ಕಿರೋದ್ರಿಂದ ನಾ ಪರ್ಸ್ನಲಿ ನನಗೆ ಜವಾರಿ ಟೊಮೆಟೊ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಏನು ಮಾಡೋದು ಅಂತ ಏನು ಅಂದ್ಕೊಂಡ್ವಿ, ಓಕೆ ಇದನ್ನು ಚಟ್ನಿ ಥರ ಮಾಡಿಟ್ಕೊಳ್ಳೋಣ. ಸೊ ಇನ್ಸ್ಟಂಟಾಗಿ ಯಾವಾಗಾದರೂ ರೈಸು ರೊಟ್ಟಿನಲ್ಲಿ ಏನೋ ಕ ಪಲ್ಯ ಏನೂ ಮಾಡದೇ ಇರೋವಾಗ ತಿನ್ನೋಕೆ ಬರುತ್ತೆ ಅಂದ್ಕೊಂಡು ಚಟ್ನಿ ಥರ ಮಾಡಿಕೊಡು ಮಮ್ಮಿ ಅಂಥೇಳಿ ಮಮ್ಮಿ ಹತ್ರ ಇದನ್ನು ಚಟ್ನಿ ಥರ ಮಾಡಿಸ್ಕೊತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಒಂದು ನಾಲ್ಕರಿಂದ ಐದು ಕೆ ಜಿ ಆಗ್ಬೋದು ಟೊಮೆಟೊ. ಸೊ ನೋಡ್ಬೋದು, ಏನಂದರೆ ಜವಾರಿ ಟೊಮೆಟೊನಲ್ಲಿ ಒಂದು ನೈಂಟಿ ಏಯ್ಟ್ ಪರ್ಸೆಂಟೇಜು ವಾಟರ್ ಇರುತ್ತೆ, ತುಂಬ ಜ್ಯೂಸಿ ಜ್ಯೂಸಿ ಇರುತ್ತೆ ಟೊಮೆಟೊ ಎಲ್ಲ ಕ ರೆಡ್ ಕಲರಾಗಿ. ಸೊ ಸಿಪ್ಪೆಗೂ ಏನೂ ಬರಲ್ಲ. ಇದು ಏನು ಡ್ರಾಬ್ಯಾಕ್ ಅಂದರೆ ಇದು ಜಾಸ್ತಿ ದಿವಸ ಇಡೋಕ್ಕಾಗಲ್ಲ ಇದನ್ನು ಟೊಮೆಟೊನ, ಇದು ಆಗ್ಬಿಡ್ತು, ಕೆಟ್ಟೋಗ್ಬಿಡುತ್ತೆ. ಸೊ ಹಂಗಾಗಿ ಮೇ ಬಿ ಹಾಗಾಗೇ ಮಾರ್ಕೆಟಲ್ಲಿ ಬರಲ್ಲ ಅನ್ಕೋತೀನಿ. ಅಂದರೆ ಟ್ರಾನ್ಸ್ಪೋರ್ಟೇಷನ್ಗೆ ಆಮೇಲೆ ಒಡೆದೋಗುತ್ತಲ್ಲ ಬೇಗ, ಹಂಗಾಗಿ ಮೇ ಬಿ ಇವಾಗೆಲ್ಲ ಬೆಳೀತಾ ಇಲ್ಲ ಜಾಸ್ತಿ. ಸೊ ನಾನ್ ಕಮರ್ಷಿಯಲ್ ಥರ ಬೆಳೀತಾರೆ ಅಷ್ಟೇ. ಕಮರ್ಷಿಯಲ್ ಇರೋರೆಲ್ಲ ಏನಂದರೆ ಅದೇ ಹೈಬ್ರಿಡ್ ಟೊಮೆಟೊನ ಬೆಳೀತಾ ಇದ್ದಾರೆ. ಸೊ ಇವಾಗ ಇವಾಗ ಒಂದೊಂದು ಬೀಜ ಕಾಣುತ್ತೆ ಹೈಬ್ರಿಡಲ್ಲಿ, ನೆಕ್ಸ್ಟ್ ಹೋದರೆ ಅದನ್ನು ಕಾಣಲ್ಲ ಅನ್ಕೋತೀನಿ. ಸೊ ಸೀಡ್ಲೆಸ್ ಟೊಮೆಟೊ ಥರ ಬಂದರೂ ಬರ್ಬೋದು. ಆಮೇಲೆ ಕಟ್ ಮಾಡಿದ್ರೆ ಸೇಮ್, ಅಂದರೆ ಏನು ಜ್ಯೂಸು ಥರ ಬರೋದಿಲ್ಲ, ಕಟ್ ಮಾಡೋ ರಸ ರಸ ಏನೂ ಆಗಲ್ಲ ಇವಾಗ ಬರೋದು ಹೈಬ್ರಿಡಲ್ಲಿ. ಸೊ ಇದು ಮಾತ್ರ ತುಂಬ ಜ್ಯೂಸಿಯಾಗಿತ್ತು. ಸೊ ನೋಡ್ಬೋದು, ಕಟ್ ಮಾಡೋವಾಗಲೇ ತುಂಬ ಜ್ಯೂಸ್ ಜ್ಯೂಸಿ ಜ್ಯೂಸಿ ಆಗ್ತಾಯಿತ್ತು. ಸೊ ಏನಂದರೆ ಎಲ್ಲ ಟೊಮೆಟೊ ಕ್ಲೀನಾಗಿ ರೆಡ್ ಆಗಿರೋದೇ ಕ್ಲಾ ಟೊಮೆಟೊ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಅವನ್ನ ಕಟ್ ಮಾಡಿಕೊಂಡು ಅದೇ ಚಟ್ನಿಗೆ ಪ್ರಿಪೇರ್ ಮಾಡಿ ಚಟ್ನಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸೊ ನೋಡ್ಬೋದು ನೀವು ಪ್ಲೇಟಲ್ಲಿ ಎಷ್ಟು ರಸ ಆಗಿದೆ, ಆಲ್ರೆಡಿ ಕಟ್ ಮಾಡೋವಾಗಲೇ ಎಷ್ಟು ರಸ ಬಿಟ್ಕೊಂಡಿದೆ ಅಂತ. ತುಂಬ ಜ್ಯೂಸಿ ಟೊಮೆಟೊ. ಹುಳಿನೂ ಅಷ್ಟೇ, ಹುಳಿನೂ ತುಂಬ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ. ಹುಳಿ ಯಾರಿಗಿಷ್ಟನೋ, ನಾನೇನಂದರೆ ಇದು ಟೊಮೆಟೊನಲ್ಲಿ ಒಂದು ಹೋಲ್ ಮಾಡಿಕೊಂಡು ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತೀನಿ. ಸೊ ಅವನು ವಿಕ್ರಾಂತ್ಗೂ ಕೊಟ್ಟಿದ್ದೆ, ಅವನಿಗೂ ಅವನಿಗೂ ಇಷ್ಟ ಆಯಿತು ಇದು ಟೇಸ್ಟು. ಅದೇ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ, ಮತ್ತು ನೆಕ್ಸ್ಟ್ ಸೀಸನಲ್ಲೆಲ್ಲ ಬರೋದು, ಹಂಗಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಚಟ್ನಿ ಮಾಡ್ತಾಯಿದ್ದೀವಿ. ಸೊ ಅದೇ ಇವತ್ತಿನ ವ್ಲಾಗು.
ಸೊ ಇಲ್ಲಿ ಬಂದುಬಿಟ್ಟು ಆಮೇಲೆ ಅದಕ್ಕೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಸೊ ಬೆಳ್ಳುಳ್ಳಿ ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡಿದ್ವಿ, ಅದು ನೆಕ್ಸ್ಟ್ ಆ್ಯಡ್ ಮಾಡಿದ್ದೀನಿ. ಸೊ ಅದನ್ನೇ ಎಲ್ಲ ಸಿಪ್ಪೆ ತೆಗ್ದಿರೋದು ಬೆಳ್ಳುಳ್ಳಿ ನಮ್ಮಮ್ಮ ಜಜ್ಕೊಂಡಿದ್ರು. ಸೊ ನೋಡ್ಬೋದು ಅದನ್ನೇ ಅದೇ ಇದೆ ಎಷ್ಟು ಟೊಮೆಟೊ ನೋಡ್ಬೋದು, ಬೀಜ ರಸ ಎಲ್ಲ ಎಷ್ಟಿದೆ ಅಂತ ಟೊಮೆಟೊದು. ಸೊ ಇದು ಒಲೆ ಮೇಲೆ ಇಟ್ಟರೆ ಇಟ್ಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ರಸ ಬೀಳುತ್ತೆ. ಸೊ ಹಂಗಾಗಿ ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀರೋ ಅದಕ್ಕಿಂತ ದೊಡ್ಡ ಬೌಲಲ್ಲೇ ಬೋ ದೊಡ್ಡ ಬೌಲೇ ತೊಗೋಬೇಕು, ಯಾಕಂದರೆ ಅದು ತುಂಬ ಜ್ಯೂಸ್ ಬಿಡುತ್ತಲ್ಲ, ಹಂಗಾಗಿ ದೊಡ್ಡ ಬೌಲೇ ತೊಗೊಂಡು ನೀವು ಚಟ್ನಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಏನಂದರೆ ಬೆಳ್ಳುಳ್ಳಿ ಹೇಳಿದ್ನಲ್ಲ, ಬೆಳ್ಳುಳ್ಳಿ ಸುಲ್ಕೋತಾ ಇದ್ದೆ. ಏನಂದರೆ ಆರ್ವಿ ಎದ್ದಿದ್ಲು, ಹಂಗಾಗಿ ಬೆಳ್ಳುಳ್ಳಿ ಅವೂ ಜವಾರಿ ಬೆಳ್ಳುಳ್ಳಿನೇ. ಇವಾಗೆಲ್ಲ ಹೈಬ್ರಿಡ್ ಎಲ್ಲ ಆನಿಯನ್ ಸೈಜ್ ಬೆಳ್ಳುಳ್ಳಿ ಬರ್ತಾ ಇದ್ದಾವೆ. ಏನೋ ಪರ್ಟಿಕ್ಯುಲರ್ ಈ ಟೈಮಲ್ಲೇ ಎಲ್ಲದರದ್ದು ರೇಟು ಜಾಸ್ತಿ ಆಗಿರುತ್ತೆ. ಎಸ್ಪೆಷಲಿ ಈ ವಿಂಟರ್ ಸೀಸನ್ನಲ್ಲೇ ಏನಂದರೆ ಆನಿಯನ್ನು, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ರೇಟೆಲ್ಲ ಜಾಸ್ತಿ ಹೋಗಿರುತ್ತೆ. ಏನೋ ಲಾಜಿಕ್ಕು ಗೊತ್ತಿಲ್ಲ, ಬಟ್ ಈ ಟೈಮಲ್ಲೇ ಜಾಸ್ತಿ ಹೋಗಿರುತ್ತೆ. ಸೊ ನೆಕ್ಸ್ಟು ಇಲ್ಲಿ ನೋಡ್ಬೋದು ವಿಕ್ರಾಂತು ಅದೇ ಅದು ಕಬ್ಬಿನ ಲೋಡಂತೆ, ಕಬ್ಬಿನ ಲೋಡು ಅಂತ ಹೇಳಿ ಇದು ಮಾಡ್ತಾಯಿದ್ದ. ಆ ಟ್ರ್ಯಾಕ್ಟರಲ್ಲೆಲ್ಲ ಆನಿಯನ್ದು ಇದು ಇಟ್ಕೊಂಡು ಓಡಾಡ್ತಾ ಇದ್ದ ಅವನು. ಅವನು ಅವನದು ಆಟ ತುಂಬ ಜೋರು. ಅವನು ಫುಲ್ ಡೀಪ್ ಏನಾದರೂ ನೋಡಿ ಅದು ಕಬ್ಬಿನ ಲೋಡ್ ನೋಡ್ಕೊಂಬಂದಿದ್ನಲ್ಲ, ಹಂಗಾಗಿ ಅದನ್ನೇ ಡೀಪ್ ಮೈಂಡಲ್ಲಿ ಹೋಗ್ಬಿಟ್ಟಿತ್ತು. ಸೊ ಫುಲ್ ಒಂದು ಹನ್ನೆರಡು ಗಂಟೆ, ನೈಟ್ ಹನ್ನೆರಡು ಗಂಟೆವರೆಗೂ ಅದೇ ಅದನ್ನೇ ಆಡಿದ. ನಾವು ಮಲ್ಗೋವರೆಗೂ ಇವರಿಬ್ಬರು ಮಲ್ಕೊಂಡಿಲ್ಲ. ಆರ್ವಿ ಮತ್ತು ವಿಕ್ರಾಂತ್ ಆಡ್ತಾನೆ ಇದ್ರು. ನಾವು ಎಷ್ಟೊತ್ತು ಎಚ್ಚರ ಇದ್ವಿ. ನೋಡ್ಬೋದು ಆರ್ವಿ ಅವಳು ಒಳ್ಳೊಳ್ಳೆ, ಅವಳಿಗೆ ಏನಂದರೆ ಕೈ ಸಿಕ್ಕಿದ್ದೆಲ್ಲನೂ ಹಿಡ್ಕೊಳಕ್ಕೆ ಟ್ರೈ ಮಾಡ್ತಿರ್ತಾಳೆ ಇವಾಗ. ಅದೇ ಸ್ವಲ್ಪ ನಾವು ನೋಡ್ತಾನೆ ಇರ್ತೀವಿ. ಮತ್ತು ಏನಂದರೆ ಒಂದು ಬಾಯಿಗೆ ಹಾಕ್ಕೊಳ್ಳಲ್ಲ ಅವಳು. ಸೊ ಇಲ್ಲಿ ಅಯ್ಯಪ್ಪ ಸ್ವಾಮಿ ಅಂತ ಹೋಗಿತ್ತಲ್ಲ, ಅದನ್ನು ನೋಡಿದ್ದೆ. ಸೊ ಹಂಗಾಗಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಂತಿದ್ದ, ಅಯ್ಯಪ್ಪ ಸ್ವಾಮಿ ಪೂಜಾ ಅಯ್ಯಪ್ಪ ಸ್ವಾಮಿ ಪೂಜಾ ಅಂತ ಅದನ್ನೇ ಇಟ್ಕೊಂಡು ಅಯ್ಯಪ್ಪ ಸ್ವಾಮಿ ಪೂಜಾ ಅಂತ ಅವ್ರು ಟ್ರ್ಯಾಕ್ಟರ್ ತೊಗೊಂಬಂದಿದ್ರಲ್ಲ.
ಸ್ವಾಮಿ ಪೂಜಪ್ಪ, ಪೂಜಪ್ಪ, ಸ್ವಾಮಿ ಪೂಜ ಸ್ವಾಮಿ
ಕಾಲಿದ್ದ ಒರೆಸ್ತೀನಿ ನೋಡಿ. ಒಂದೆರಡು ಹೂ ಇದ್ದಿದ್ದು ಮನ್ಯಾಗ.
ಸ್ವಾಮಿ ಪೂಜಪ್ಪ,
ಹ್ಞೂ ಒಟ್ಟು. ಅಯ್ಯೋ, ನೀನಂತ ಐತೆ ಗುಂಡಿ ನೀನು ಹಿಡ್ಕೊ.
ಪೂಜಪ್ಪ, ಸ್ವಾಮಿ
ಸ್ವಾಮಿ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ
ಅದೊಂದು ತಗೋ, ಮತ್ತೇನು ಬರುತ್ತೆ?
ಸ್ವಾ ಬಾ.
ಸ್ವಾಮಿ ಸೋಮಪ್ಪ, ಏ ಸ್ವಾಮಿ ಸೋಮಪ್ಪ, ಏ ಸಾರಿ ಸೋಮಪ್ಪ, ಏ ಜಲ್ಲೆ.
ಏ, ಜಾಸ್ತಿ ಹೇಳ್ತೀನಿ, ಅಲ್ಲಿ ನೀರು ಹಾಕೀನಿ. ಕಡಿ ವರ್ಷ ಒರೆಸ್ತೀನಿ ಅಂತ.
ಏ ತಪ್ಪ ತಪ್ಪ.
ಹ್ಞೂ.
ಏ ಸ್ವಾಮಿ ಪೂಜಪ್ಪ, ಏ ಸ್ವಾಮಿ ಪೂಜಪ್ಪ, ನೀನು ಮನಸ್ಸ ನೀನ.
ಆರ್ವಿ, ಏನ್ ತಿಂತೀಯಮ್ಮ?
ಏ ಸ್ವಾಮಿ ಪೂಜಪ್ಪ, ಏ.
ಸಾಕು ಬಿಡ.
ಸೊ ದೊಡ್ಡ ಬೌಲ್ ತೊಗೊಂಡು ಏನು ಮಾಡಬೇಕು ಅಂದರೆ, ಯಾವ ನೀವು ಮನೆಯಲ್ಲಿ ನಾವು ಯೂಸ್ವಲಿ ಕುಷ್ಬಿ ಎಣ್ಣೆ ಯೂಸ್ ಮಾಡೋದು. ಸೊ ನೀವು ಯಾವ್ದು ಎಣ್ಣೆ ಯೂಸ್ ಮಾಡ್ತಿರ್ತೀರೋ ಅದನ್ನು ಅದು ಟೊಮೆಟೊ ಕ್ವಾಂಟಿಟಿಗೆ ತಕ್ಕಷ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ರೆ ಸ್ಟೋರೇಜ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಎಣ್ಣೆ ತೊಗೊಂಡು ಅದು ಸ್ವಲ್ಪ ಕಾಯೋವರೆಗೂ ಬಿಡಬೇಕು ಆಯಿಲ್ನ. ಆಯಿಲ್ನ ಕಾಯೋವರೆಗೂ ಬಿಟ್ಟು ಅದ್ರ ಮೇಲೆ ನಿಮಗೆ ಎಸ್ ನಾವು ಸಣ್ಣದು ಸಾಸಿವೆ ಸ್ವಲ್ಪ ಸ್ವಲ್ಪ ದಪ್ಪ ಮತ್ತು ಮೀಡಿಯಮ್ ಸೈಜ್ ಬರುತ್ತೆ, ಒಂದು ಸಣ್ಣದು ಸಣ್ಣ ಸೈಜ್ ಬರುತ್ತೆ ಸಾಸಿವೆ. ಸೊ ಎರಡು ಸೈಜಲ್ಲ ಅದು ದಪ್ಪದು ಏನಂದರೆ ಸ್ವಲ್ಪ ನಂಗೆ ಇಷ್ಟ ಆಗಲ್ಲ, ಅದು ಒಂಥರ ಲಾಸ್ಟ್ ಸರಿಯಾಗಿ ಇದು ಆಗಿಲ್ಲ ಅಂದರೆ ವಿಷ ವಿಷ ಬ ಬರುತ್ತೆ. ಸೊ ಹಂಗಾಗಿ ನಾವು ಸಣ್ಣದು ಸಾಸಿವೆ ಯೂಸ್ ಮಾಡೋದು. ಸೊ ಸಾಸಿವೆನೂ ಆಮೇಲೆ ಜೀರಿಗೆ ಜೀರಿಗೆನೂ ಹಾಕೋ ಹಾಕ್ಕೋಬೇಕು ಇದಕ್ಕೆ. ಸೊ ಅದು ಕ್ಲೀನಾಗಿ ಚಟಪಟ ಅಂತ ಸೌಂಡ್ ಬಂದ ಮೇಲೇ ಅದನ್ನು ಅಷ್ಟು ಬರೋವರೆಗೂ ನಾವು ಏನೂ ಹಾಕಬಾರ್ದು ಅದರೊಳಗಡೆ. ಸೊ ಸಾಸಿವೆ ಎಲ್ಲ ಚಟ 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 ಅನ್ನೋಕೆ ಸ್ಟಾರ್ಟ್ ಆದಮೇಲೆ ಅಂದ್ರೇ ಏನೂ ವಿಷ ಆಗಲ್ಲ. ಇಲ್ಲಾಂದರೆ ಒಂಥರ ಕರೆಕ್ಟಾಗಿ ಇದು ಫ್ರೈ ಆಗಿದ್ದಿಲ್ಲ ಅಂದರೆ ಅದು ಸ್ವಲ್ಪ ವಿಷ ಥರ ಅನಿಸುತ್ತೆ. ಸೊ ಹಂಗಾಗಿ ಅದು ಕ್ಲೀನಾಗಿ ಚಟಪಟ ಅಂದಮೇಲೆ ನಾವು ಜಜ್ಕೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕ್ಕೋಬೇಕು. ಆಮೇಲೆ ಖಾರ ಖಾರ ಮತ್ತು ಅರ್ಶಿಣ ಪುಡಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿದು ಹಾಕ್ಕೋಬೇಕು. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಳಿ ಜಾಸ್ತಿ ಇರುತ್ತಲ್ಲ, ಖಾರನೂ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಚಟ್ನಿ ಥರ ರೈಸಲ್ಲಿ ಡೈರೆಕ್ಟಾಗೇ ತಿನ್ಕೋಬೋದು. ಇಲ್ಲಾಂದರೆ ಮತ್ತೆ ಸೈಡಲ್ಲಿ ಶೇಂಗಾ ಚಟ್ನಿ ಅದು ಇದು ಹಾಕ್ಕೋಬೇಕಾಗತ್ತೆ. ಇಲ್ಲ ಖಾರ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಅದೇ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಸ್ಕೋಬೇಕು. ಸೊ ಅದು ಸ್ವಲ್ಪ ಕಲರ್ ಟರ್ನ್ ಆಗೋವರೆಗೂ ಗೊತ್ತಾಗುತ್ತೆ. ಸ್ವಲ್ಪ ಕಲರ್ ಟರ್ನ್ ಆಗೋವಾಗ ಕ್ಲೀನಾಗಿ ಗೊತ್ತಾಗುತ್ತೆ, ನೋಡ್ಬೋದು. ಅದೊಂಥರ ಗುಳೆ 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 ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅದು ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ನೀವು ಟೊಮೆಟೊ ಹಾಕ್ಕೊಂಡಿರ್ತೀರಲ್ಲ, ಆ ಟೊಮೆಟೊನ ಕಟ್ ಮಾಡಿರೋ ಟ ನೋಡ್ಬೋದು ಜ್ಯೂಸ್ ಎಷ್ಟು ಜ್ಯೂಸ್ ಆಗಿದೆ ಅಂತ ಟೊಮೆಟೊದು. ಆ ಟೊಮೆಟೊ ಎಲ್ಲ ಹಾಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ನಾನು ಅಲ್ಲಿ ಒಂದು ಅದೇ ಟೊಮೆಟೊ ಎಲ್ಲ ಕ್ಲೀನಾಗಿ ಕಟ್ ಮಾಡಿರೋದು ಫುಲ್ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟನ್ನು ಒಂದೇ ಸತಿ ಹಾಕ್ಕೊಂಬಿಡ್ಬೋದು. ಅದೇ ಹೇಳಿದ್ನಲ್ಲ, ನಾವು ಒಂದು ನಾಲ್ಕು ಕೆ ಜಿ ಮಾಡಿರೋದ್ರಿಂದ ಕ್ವಾಂಟಿಟಿ ಜಾಸ್ತಿನೇ ಇತ್ತು ನಮ್ಮದು. ಸೊ ಎರಡೂ ಟೊಮೆಟೊ ಎಲ್ಲ ಕಟ್ ಮಾಡಿಟ್ಕೊಂಡಿರೋ ಟೊಮೆಟೊ ಎಲ್ಲನೂ ಹಾಕಿಬಿಟ್ವಿ. ಹಾಕಿ ಇವಾಗ ಏನಿಲ್ಲ, ಸ್ಟಿರ್ ಮಾಡ್ತಾನೇ ಇರಬೇಕು, ಅದನ್ನು ಬಿಡಬಾರ್ದು. ಸ್ವಲ್ಪ ಅಂದರೆ ಆಯಿಲೆಲ್ಲ ಕೆಳಗಡೆನೇ ಇರುತ್ತಲ್ಲ, ಒಂದು ಸತಿ ನೀಟಾಗಿ ಎಲ್ಲನೂ ಸ್ಟಿರ್ ಮಾಡ್ಕೋತಾ ಅಂದರೆ ಕಲಿಸ್ತಾನೆ ಇರಬೇಕು, ತಳಕ್ಕೆ ಹಾಕ್ದೇ ಇರೋ ಥರ. ಅಂದರೆ ಎಲ್ಲ ಎಲ್ಲ ಕಡೆಯೂ ಆಯಿಲು, ಖಾರ, ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದು ನೀಟಾಗಿ ಎಲ್ಲನೂ ಹೀರ್ಕೊಳ್ಳುತ್ತೆ, ಅದು ರಸದಲ್ಲಿ ಬರುತ್ತೆ. ಹಂಗಾಗಿ ಅದನ್ನು ನೀಟಾಗಿ ಕಲಿಸ್ತಾ ಇರಬೇಕು ಅದನ್ನು, ಟೊಮೆಟೊನ. ಸೊ ಅದು ನೀವು ಹೆಂಗೆ ಆ ಒಲೆ ಮೇಲೆ ಇಟ್ಟಮೇಲೆ ಸ್ಲೋ ಆಗಿ ಹೆಂಗೆ ಟೊಮೆಟೊ ಕುದೀತಾ ಹೋಗುತ್ತೆ ಕುದೀತಾ ಹೋಗುತ್ತೆ, ಅದಕ್ಕೆ ಬಿಸಿ ಹೆಂಗೆ ಬಿಸಿ ಆಗ್ತಾ ಹೋಗುತ್ತೆ ಪಾತ್ರೆ, ಹಾಗೆ ನಮಗೆ ಜ್ಯೂಸು ಅದರದ್ದು ರಸ ಬಿಡಕ್ಕೆ ಬಿಡ್ತಾ ಹೋಗುತ್ತೆ. ಸರ್ಟೆನ್ ಸ್ಟೇಜಲ್ಲಿ ಎಷ್ಟು ರಸ ಬಿಡುತ್ತೆ ಅಂದರೆ ನೋಡ್ಬೋದು. ಇವಾಗೆಲ್ಲನೂ ಕಲ್ಸಿದ್ಮೇಲೆ ಮಮ್ಮಿ ಏನು ಮಾ ಏನು ಮಾಡ್ಬೋದು ಅಂದರೆ ಇದನ್ನು ಸ್ವಲ್ಪ ಅದ್ರ ಮೇಲೆ ಒಂಚೂರು ಕು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬಿಸಿ ಆಗೋವರೆಗೂ ಬಿಡಬೇಕು. ಬಿಟ್ಟ ಮೇಲೆ ಕಲಸಿ ಪ್ಲೇಟ್ ಓಕೆ ರುಚಿಗೆ ತಕ್ಕಷ್ಟು ಬೆಲ್ಲನೂ ಹಾಕಬೇಕು. ಸೊ ಹುಳಿ ಇರುತ್ತಲ್ಲ ಸ್ವಲ್ಪ, ಏ ಹುಳಿ ಜಾಸ್ತಿ ತಿನ್ನೋಕ್ಕಾಗದೇ ಇರೋರು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಬೆಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಕಲಸಿ ಕಲಸ್ಬಿಟ್ಟು, ಕಲ್ಸಿದ್ಮೇಲೆ ಸ್ವಲ್ಪ ಅದರದ್ದು ಬಾಯಿ ಎಲ್ಲ ನೀಟಾಗಿ ಕಲ್ಸಿದ್ಮೇಲೆ ಅದನ್ನು ಮುಚ್ಚಿಬಿಟ್ರೆ ಮುಚ್ಚಿಟ್ಟರೆ ಮುಚ್ಚಿ ಕುದಿಯೋಕೆ ಬಿಡಬೇಕು. ಅಂದರೆ ತುಂಬ ನೀಟಾಗಿ ಜ್ಯೂಸೆಲ್ಲ ಹೊರಗಡೆ ಬರುತ್ತೆ. ಹೆಂಗಂದರೆ ಸಿಪ್ಪೆ ಸಪ್ರೇಟ್ ಆಗಿಬಿಡುತ್ತೆ, ಆ ಥರ ಜ್ಯೂಸು ಹೊರಗಡೆ ಬರುತ್ತೆ. ಸೊ ಹಂಗಾಗಿ ನೀರು ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಟು ಅದನ್ನು ಕುದ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಏನ್ ಲೋಡ್ ಬಂಗಾರ ಇದು?
Open tractor.
So so plate ಮುಚ್ಚಿದ್ವಲ್ಲ, so ನೋಡ್ಬೋದು ಕಲರು ಎಲ್ಲ ಯಾವ ಥರ ಬಂದಿದೆ ಅಂತ. ಸೊ ರಸ ಹೇಳಿದ್ನಲ್ಲ, ರಸ ಫುಲ್ ರಸನೇ ಆಗುತ್ತೆ. ಅದು ಇನ್ನೂ ಕುದಿಬೇಕು, ಇನ್ನೂ ಪೀಸ್ ಪೀಸ್ ಕಾಣ್ತಾ ಇದೆಯಲ್ಲ, ಇನ್ನೂ ಕುದಿಬೇಕಿದು ಜಾಸ್ತಿನೇ ಟೈಮ್ ತೊಗೊಳುತ್ತೆ ಕುದಿಯೋಕ್ಕೆಲ್ಲ ಮಾಡೋಕ್ಕೆ. ಒಂದು ಒನ್ ಒನ್ ಅವರಷ್ಟು ಟೈಮ್ ಬೇಕಾಗುತ್ತೆ. ಸೊ ಏನಂದರೆ ಅವಾಗವಾಗ ಮುಚ್ಚಿ ಕುದಿಸ್ತಾ ಇರಬೇಕು. ಸೊ ಅದು ಅದೇ ನಾನು ಇಮಿಡಿಯೇಟಾಗಿ ತೋರಿಸ್ತಾ ಇದ್ದೀನಿ, ಅದನ್ನು ಕ್ಲಿಪ್ಸೆಲ್ಲ ಹಾಕಿಲ್ಲ, ಒನ್ ಅವರ್ ವಿಡಿಯೋ. ಸೊ ನೋಡ್ಬೋದು ಹೆಂಗೆ ಕುದೀತಾ ಇದೆ ಅಂತ. ಇದು ಒಂದು ಇದು ಒಂದು ಒಂದು ಫಿಫ್ಟೀನ್ ಮಿನಿಟ್ಸ್ ಮುಚ್ಚಿಟ್ಟು ಆದಮೇಲೆ ನೋಡ್ಬೋದು ಎಲ್ಲನೂ ಏನಂದರೆ ಜ್ಯೂಸ್ ಜ್ಯೂಸ್ ಆಗ್ತಾಯಿತ್ತು, ಕೊತ ಕೊತ ಅಂತ ಕುದೀತಾ ಇತ್ತು. ನೋಡ್ಬೋದು ನೀವು ಹೆಂಗೆ ಕುದೀತಾ ಇದೆ ಅಂದರೆ ಏನೂ ಕಾಣಿಸೋದೇ ಇಲ್ಲ, ವಾಟರ್ ಬಿಟ್ಟು ಏನೂ ಕಾಣಿಸಲ್ಲ, ಆ ಥರ ಆಗುತ್ತೆ ಅದು. ಕುದ್ದು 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 ಸಿಪ್ಪೆ ಅಷ್ಟು ಸೈಡಿಗೆ ಬಂದುಬಿಡುತ್ತೆ, ಬಂದು ಬರೀ ಜ್ಯೂಸ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಇದೆ ನೋಡ್ಬೋದು, ಸಾಸಿವೆ ಎಲ್ಲ ಫುಲ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ, ಎಲ್ಲ ಖಾರ ಉಪ್ಪು ಎಲ್ಲ ನೀಟಾಗಿ ಕಲಿಸ್ತಾನೆ ಇರಬೇಕು. ಸೊ ನೋಡ್ಬೋದು ಬೆಳ್ಳುಳ್ಳಿ ಸಾಸಿವೆ ಎಲ್ಲ ಕಾಣಿಸ್ತಾ ಇದೆ ನಿಮಗೆ. ಸೊ ನೋಡ್ಬೋದು ಎಷ್ಟು ಕನ್ಸಿಸ್ಟೆನ್ಸಿ ನೋಡಿ, ಎಷ್ಟು ವಾಟ್ರ್ ಆಗಿದೆ ಅಂದ್ಕೊಂಡೇ ಇರಲಿಲ್ಲ ಇಷ್ಟು ವಾಟ್ರ್ ಆಗುತ್ತೆ ಅಂತ. ಸೊ ಅಷ್ಟು ಜ್ಯೂಸಿ ಜ್ಯೂಸಿ ಆಗಿತ್ತು. ಸೊ ಇಲ್ಲಿ ನೋಡ್ಬೋದು ನಿಮಗೆ ಒಂದು ಏನಂದರೆ ಪೀಸ್ ಕಾಣೋದೇ ಇಲ್ಲ ನಿಮಗೆ. ಕ್ವಾಂಟಿಟಿ ಎಷ್ಟು ಫುಲ್ ಇರೋದು ಹಾಫ್ ಕ್ವಾಂಟಿಟಿ ಬಂತು ಇವಾಗ. ಅಷ್ಟು ಅಷ್ಟರವರೆಗೂ ನಾವು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಇದು ಟೊಮೆಟೊ ಚಟ್ನಿ ರೆಡಿ ಆಯಿತು. ಮಾರ್ನಿಂಗು ಬಾಕ್ಸಲ್ಲಿ ಹಾಕಿದ್ವಿ. Bye guys.